P C O S ಇರುವಾಗ ನಿಮ್ಮ ಊಟದ ತಟ್ಟೆ ಅಂದರೆ ಊಟದಲ್ಲಿ ಆಹಾರ ಹೇಗಿರ್ಬೇಕಂತಂದರೆ ಹೀಗೆ ಅಂದ್ಕೊಳ್ಳಿ. ನಿಮ್ಮದು ಒಂದು ಪ್ಲೇಟನ್ನು ನಾಲ್ಕು ಭಾಗ ಮಾಡ್ಕೊಳ್ಳಿ, ನಾಲ್ಕರಲ್ಲಿ ಡಿವೈಡ್ ಮಾಡಿ. ಡಿವೈಡ್ ಮಾಡಿದಾಗ ಒಂದು ಭಾಗದಲ್ಲಿ ಪೂರ್ತಿ ಸೊಪ್ಪಿರಬೇಕು, ಇನ್ನೊಂದು ಭಾಗದಲ್ಲಿ ತರಕಾರಿಗಳಿರಬೇಕು, ಇನ್ನೊಂದು ಭಾಗದಲ್ಲಿ ಪ್ರೋಟೀನು, ನಿಮ್ಮದು ಪ್ರಾಣಿಯಿಂದ ಬಂದಿರುವಂಥ ಪ್ರೋಟೀನ್ ಆದರೂ ಆಯಿತು, ಕಾಳು ಅಥವಾ ಬೇಳೆಯಿಂದ ಬಂದಿರುವಂತಹ ಪ್ರೋಟೀನ್ ಆದರೂ ಆಯಿತು, ಅದಿರಬೇಕು. ಇನ್ನೊಂದು ಭಾಗದಲ್ಲಿ ಹೋಲ್ ಗ್ರೇನ್ಸ್ ಅಂದರೆ ಪೂರ್ತಿ ಇರುವಂತಹ ಧಾನ್ಯಗಳು, ಅಂದರೆ ಅದು ಯಾವುದು ಪಾಲಿಷ್ ಮಾಡಿರಬಾರ್ದು, ಆ ಥರದ್ದು ರಾಗಿ, ಜೋಳ, ಆಮೇಲೆ ಸಿರಿಧಾನ್ಯ ಈ ಥರದ್ದಿರಬೇಕು. ಈ ಥರ ನಿಮ್ಮದು ಒಂದು ಪ್ಲೇಟ್ ಇದ್ದಾಗ ನಿಮಗೆ P C O S reverse ಮಾಡಲಿಕ್ಕೆ ಏನೇನು ಪೌಷ್ಟಿಕಾಂಶಗಳು ಬೇಕು ಅಷ್ಟು ಪೌಷ್ಟಿಕಾಂಶಗಳು ನಿಮಗೆ ಸಿಗುತ್ತೆ. ಇದನ್ನು ನಾವು P C O S plating ಅಂತ ಹೇಳ್ತೀವಿ. ಇದೇ ಥರ ನಿಮಗೆ P C O S ಕಮ್ಮಿ ಮಾಡಿಕೊಂಡು ಬೇಗ ಮುಟ್ಟಾಗಬೇಕು, ತಿಂಗಳಿಗೆ ಬೇಗ ಫಲವತ್ತತೆ ಹೆಚ್ಚಿಸ್ಕೋಬೇಕು, ತೂಕ ಕಮ್ಮಿ ಮಾಡ್ಕೋಬೇಕು, ಹಾಗೆಯೇ ಮುಖದ ಮೇಲಿರೋ ಕೂದಲು ಮೊಡವೆ ಎಲ್ಲ ಕಮ್ಮಿ ಮಾಡ್ಕೋಬೇಕಂತ ಅನ್ನೋದಿದ್ರೆ ನನ್ನ ತೊಂಬತ್ತು ನಿಮಿಷಗಳ ವೆಬಿನಾರ್ಗೆ ನೀವು ಅಟೆಂಡ್ ಆಗಿ. ವೆಬಿನಾರ್ ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.